ನರೇಂದ್ರ ಮೋದಿ ಅವರು ಸರ್ವಾಧಿಕಾರಿಯಂತೆ ವರ್ತಿಸ್ತಾ ಇದ್ದಾರೆ. ಪ್ರಜಾಪ್ರಭುತ್ವದ ವಿರೋಧಿ ನರೇಂದ್ರ ಮೋದಿಯವರು. ಅವರು ಹಿಟ್ಲರ್ನ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವರು ನರೇಂದ್ರ ಮೋದಿ. ಮುಸಲ್ಮಾನಿ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವರು ಬಿಜೆಪಿಯವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ, ಅದನ್ನೇ ಬದಲಾವಣೆ ಮಾಡಿಕೊಂಡಿರ್ತಕ್ಕಂಥವರು ನರೇಂದ್ರ ಮೋದಿಯವರ ಸರ್ಕಾರ. ಆಗ್ಬೇಕಾ? ಇವತ್ತು ನಾವೆಲ್ಲ ಉಳಿಬೇಕಾದ್ರೆ, ಹಿಂದುಳಿದವರು ಉಳಿಬೇಕಾದ್ರೆ, ದಲಿತರು ಉಳಿಬೇಕಾದ್ರೆ, ಅಲ್ಪಸಂಖ್ಯಾತರು ಉಳಿಬೇಕಾದ್ರೆ, ಮಹಿಳೆಯರು ಉಳಿಬೇಕಾದ್ರೆ, ಬಡವರು ಉಳಿಬೇಕಾದ್ರೆ ಸಂವಿಧಾನ ಉಳಿಲೇಬೇಕು. ಸಂವಿಧಾನ ಉಳಿಲೇಬೇಕು. ಈ ಸಂವಿಧಾನ ಉಳಿಬೇಕು ಅಂದ್ರೆ ಕಾಂಗ್ರೆಸ್ಗೆ ತಾವೆಲ್ಲರೂ ಕೂಡ ವೋಟ್ ಹಾಕ್ಬೇಕು.